ಏನು ದಿನಕ್ಕೊಬ್ರು ಕತೆ ಹೇಳ್ತಾರೆ, ಯಾವ ಕತೆ ಆ ಕತೆ ಈ ಕತೆ ಎಲ್ಲ ಮಿಕ್ಸ್ ಆಗಿ ಬೆಳಿಗ್ಗೆ ಎದ್ದಾಗ ಯಾವುದು ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿರಲ್ಲ.
ಏ, ಹಳೆ ಕತೆನೆ.
ಅದರಿಂದ ಅದು ತಲೆ ಕೆಡಿಸ್ಕೊಳ್ಳೋ, ಕ್ಯಾಮ್ರಾ ಮುಂದೆ ಬಂದಾಗ ಆ ಸೀನ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಈಗ ನಾಗೇಂದ್ರ ಅರಸ್, ನಾಗೇಂದ್ರ ಅರಸ್ ಅಪ್ಪ ಆದ್ಮೇಲೆ ನೀವೇನಪ್ಪ?
ಹಾ, ಏನ್ ಸರ್?
ನಾಗೇಂದ್ರ ಅರಸು ಅಪ್ಪ ಅಂದ್ಬಿಟ್ರಿ ಸಿನಿಮಾಯಿಂದ, ನೀವೇನಪ್ಪ?
ನೀವೇನು?
ನಾನು ಏನೋ ಲೆಕ್ಚರರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ. ಸರಿ, ಒಬ್ಬಯವರು ಮೂರನೇ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇರೋದು. ಸಿನಿಮಾದಲ್ಲಿ ಪಾಪ ಅವರು ಸೀನ್ ಪೇಪರ್ ಕೊಡೋದಕ್ಕಿಂತ ಹೆಚ್ಚಾಗಿ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾರೆ ಸೀನ್ನ. ಅದನ್ನೇನಾದ್ರು ಡೆವಲಪ್ ಮಾಡೋಕ್ಕಾಗುತ್ತಂತ ನೋಡಿ ಸರ್ ಅಂತ.
ಹ್ಮ್.
ನಮ್ಮ ಶಕ್ತಿ ಅನುಸಾರ ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಪುಷ್ಟಿ ಕೊಟ್ಟು ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಕಳೆ ಕಟ್ಟೋಂಗೆ ಮಾಡಿದ್ದೀನಿ.
ಹ್ಮ್. ಹ್ಮ್.
ಲಾಸ್ಟ್ ಕರಿಮಣಿ ಮಾಲೀಕನಲ್ಲಂತೂ ಸೀನ್ ಪೇಪರ್ ಕೊಡಲೇ ಇಲ್ಲ ಅವರು. ನನಗೂ ರೇಖಾದಾಸ್ಗೂ ನೋಡಿ ಸರ್ ಇನ್ಸಿಡೆಂಟ್ ಇದು ಏನು ಮಾಡ್ಬೋದು ಅಂತ ನೋಡೋಣ ಪ್ರಯತ್ನ ಮಾಡಿದ್ವಿ. ಏನು ಒಂದು ಸೀನ್ ಓಕೆ, ಎರಡು ಸೀನ್ ಓಕೆ, ಮೂರನೇ ಸೀನಲ್ಲೂ ಅದೇ ಥರ ಮಾಡಿದ್ರು.
ಹ್ಮ್.
ಆಮೇಲೆ ಆಮೇಲೆ ನಾವು ಬರೆದಕ್ಕಿಂತ ಚೆನ್ನಾಗಿ ಆಗ್ತಾಯಿದೆ ಸರ್, ಅದಕ್ಕೋಸ್ಕರ ನಿಮ್ಮ ಸೀನ್ ಪೇಪರ್ ಕೊಡಲ್ಲ. ಇಡೀ ಸಿನಿಮಾದಲ್ಲಿ ಒಂದು ಏಳೆಂಟು ಸೀನ್ ಮಾಡಿದ್ರು.
ಹ್ಮ್.
ಏಳೆಂಟು ಸೀನು ಕೂಡ ನಾನು ಅವರು ಇನ್ನೊಬ್ರು ಮಾತಾಡೋದನ್ನು ಚಿತ್ರೀಕರಣ ಮಾಡಿದ್ರು.
ಹ್ಮ್.
ಅವರ ಟ್ಯಾಲೆಂಟು. ಸುಮಾರು ಜನ ನಿರ್ದೇಶಕರು ಈ ಥರ ಟ್ಯಾಲೆಂಟ್ ಇರುತ್ತೆ. ಸೀನ್ ನಮ್ಮ ಹತ್ರನೇ ಕ್ರಿಯೇಟ್ ಮಾಡಿಸಿ ಬರ್ಸಿ ಶೂಟ್ ಮಾಡುವಂಥ ಟ್ಯಾಲೆಂಟು. ಅದು ನಿಜವಾಗ್ಲೂ ಒಂದು ರೀತಿಯಲ್ಲಿ ನೈಜವಾಗಿ ಬರೋದಕ್ಕೆ ಒಂದು ಕಾರಣ ಆಗುತ್ತೆ ಅನ್ನೋದಕ್ಕೆ ನನ್ನ ಒಂದು ಅನುಭವ ಹೇಳುತ್ತೆ.
ಈಗ ಎಷ್ಟು ಸೀನ್ ಆಯ್ತು? ಉಳಿದು ಎಷ್ಟು ಸೀನ್?
ಈ ಸಿನಿಮಾದಲ್ಲಿ ಲೆಕ್ಚರ್ ಕ್ಯಾರೆಕ್ಟರ್ ಅಂತ ಹೇಳಿದರೆ, ಬಟ್ ಕತೆ ನನಗೂ ಹೇಳಿಲ್ಲ ಏನು ಕತೆ ಅಂತ
ಎಷ್ಟು ಸೀನ್? ಎಷ್ಟು ಸೀನ್ ಇದೆ ಅಂತ ಗೊತ್ತಾ ಈಗ?
ಗೊತ್ತಿಲ್ಲ ಸರ್. ಏಳೆಂಟು ದಿನ ಇದೆ ಅಂತಂದ್ರೆ ಅಷ್ಟೇ.
ಓ, ನೀವೇ ಲೆಕ್ಕ.
ಏಳೆಂಟು ದಿನದಲ್ಲಿ ದಿನಕ್ಕೊಂದು ಸೀನ್ ಮಾಡ್ತಾರೋ ಇಲ್ಲ
ಹಾಂ,
ದಿನಕ್ಕೆ ಮೂರು ಸೀನ್.
ದಿನಕ್ಕೆ ಮೂರು ಸೀನ್ ಮಾಡ್ತಾರೋ ಗೊತ್ತಿಲ್ಲ.
ದಿನಕ್ಕೆ ಮೂರು ಸೀನ್.
ಅದು ಅವ್ರಿಗೆ ಬಿಟ್ಟಿದ್ದು, ಅದು ಹೇಳೋ ಅವಶ್ಯಕತೆನೂ ಇಲ್ಲ ನಮಗೆ. ಏನು ನಮ್ಮ ನಮ್ಮ ಕರ್ತವ್ಯ ಏನು, director is it captain of the ship. ಅವ್ರು ಏನು ಹೇಳ್ತಾರೆ ಅದನ್ನು ಅದ್ರ ಜೊತೆಗೆ ಅವರೇ my first audience of the product, ಒಬ್ಬ ಮೊದಲನೇ ಪ್ರೇಕ್ಷಕ ಡೈರೆಕ್ಟರ್.
ಹ್ಮ್.
ಸೊ ಆ ಒಂದು ದೃಷ್ಟಿಯಿಂದ ನಾವು ಅವ್ರನ್ನ, ಅವನು ಯುವಕ ಆಗಿರ್ಬೋದು, ಇಲ್ಲ ಮುದುಕ ಆಗಿರ್ಬೋದು, ಭಾಳ ಸೀನಿಯರ್ ಆಗಿರ್ಬೋದು, ನಮ್ಗೆ ಅವಶ್ಯಕತೆ ಇಲ್ಲ. ಆ ಪಾಲನೆ ಮಾಡ್ತೀವಿ. ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಏನು ಮಾಡಬೇಕು ಅನ್ನೋದು ಒಬ್ಬ ನಟನಾಗಿ ನಾನು ಮೊದಲಿನಿಂದಲೂ ಕೇಳ್ಕೊಂಬಂದಿರ್ತೀನಿ. ಅವ್ನು ಎಂಥ ಉದ್ದಟನ ತೋರಿದ್ರು ಕೂಡ ನಾನು ಮೂಗು ತೋರಿಸಲ್ಲ. ಅದು ನನ್ನ ವೈಯಕ್ತಿಕ ಒಂದು ಸಿದ್ಧಾಂತ. ಒಂದು ಸಿನಿಮಾಗೆ ಪಾಪ ನಾನು ನೋಡ್ದಂಗೆ ಒಂದು ವರ್ಷದಿಂದ ನಾಲ್ಕು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಎಲ್ಲ ಚಿಕ್ಕ ಸಿಕ್ಕಂಥವ್ರೆಲ್ಲ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ಸ್, ಚಿಕ್ಕ ಚಿಕ್ಕ ನಿರ್ಮಾಪಕರು. ಅವ್ರ ಕನಸೇನೇ ಇರ್ಬೋದು, ಆ ಕನಸು ತಕ್ಕಂತೆ ದುಡ್ಡು ಹಾಕುವಂಥವ್ರು ಪ್ರೊಡ್ಯೂಸರ್ ಸಿಕ್ಕದೇ ಇರ್ಬೋದು. ಆದರೆ ಸಣ್ಣ ಪ್ರಮಾಣದಂಥ ಒಂದು ಮೊತ್ತದಲ್ಲಿ ಒಂದೊಂದು ಒಳ್ಳೆಯ ಕನಸನ್ನು ಕಾಣುವಂಥ ಒಬ್ಬ ನಿರ್ದೇಶಕ ಹುಟ್ಕೋತಾ ಇದ್ದಾನೆ ಅಂತ. ಇವತ್ತಿನ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳು, ಮುನ್ನೂರು ಸಿನಿಮಾಗಳು ರಿಲೀಸ್ ಆದರೆ ಎಲ್ಲೋ ಒಂದು ಎರಡು ಸಿನಿಮಾ ದುಡ್ಡು ಮಾಡ್ಬೋದು, ಎಲ್ಲೋ ಎರಡು ಸಿನಿಮಾ ಒಂದು ತಿಂಗಳು ದಾಟ್ಬೋದು. ಈಗ ಎರಡು ಸಿನಿಮಾ ಓಡ್ತಾ ಇದೆ, ಗಣೇಶ್ದೊಂದು, ದುನಿಯಾ ವಿಜಿದೊಂದು. ಏನೋ ಒಂದು ಸ್ವಲ್ಪ ಆಸೆ ಕಣ್ಣಿನಿಂದ ದುಡ್ಡು ಹಾಕುವಂಥ ನಿರ್ಮಾಪಕರು ಕೂಡ ಮನಸ್ಸು ಮಾಡ್ತಾ ಇದ್ದಾರೆ, ಹೊಸ ಹೊಸ ಸಿನಿಮಾ ಮಾಡಬೇಕು ಅನ್ನೋದು. ಈ ಕೈಲಾದಷ್ಟು ನಾವು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿಗೆ ಮಾಡದೇ ಇದ್ರು ಕೂಡ ಒಂದು ಕೋಟಿಗೆ ಸಿನಿಮಾ ಮಾಡಿದ್ರಲ್ಲೂ ತೃಪ್ತಿ ಆಗ್ತಾರೆ. ಅದರಲ್ಲಿ ಒಳ್ಳೆ ಕಥೆಗಳು ಸಿಗ್ಬೋದು. ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ನಿರ್ದೇಶಕನ ಒಂದು ಕರ್ತವ್ಯ. ಯಾಕೆಂದ್ರೆ ಅವನ ಭವಿಷ್ಯನೂ ಅದರಿಂದ ನಿರ್ಧಾರ ಆಗುತ್ತೆ ಒಂದು. ಎರಡನೇದಾಗಿ ಪ್ರೇಕ್ಷಕನಿಗೆ ಏನಂತಂದ್ರೆ ಅವನಿಗೆ ಸಾವಿರಾರು ಆಯ್ಕೆಗಳಿರುತ್ತೆ. ಆ ಒಬ್ಬ ಪ್ರೇಕ್ಷಕ, ನಾನು ಚಿತ್ರಮಂದಿರದ ಒಳಗಡೆ ಬಂದರೆ ನನಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಬರ್ತಾನೆ. ಅಂದರೆ ನನಗೆ ಮನೋರಂಜನೆ ಸಿಗ್ತದೆ, ನಾನು ಎಷ್ಟೋ ನನ್ನ ಕೆಲಸದ ಒತ್ತಡದಿಂದ ಆಚೆಗೆ ಬರಬೇಕು, ರಿಲೀಫ್ ಆಗಬೇಕು ಅಂತ ಅನ್ನೋದಕ್ಕೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಹುಡುಕ್ತಾ ಇರ್ತಾನೆ. ಆ ಹುಡುಕಾಟದಲ್ಲಿ ಒಂದು ಚಿತ್ರಮಂದಿರದಲ್ಲಿ ನಾನು ಒಳ್ಳೆ ಚಿತ್ರ ನೋಡ್ಬೋದು ಅಂತಂದರೆ ಬರ್ತಾನೆ. ನೆಕ್ಸ್ಟ್ ಡೇ ಆನ್ಲೈನಲ್ಲಿ ನೋಡಬೇಕು ಅಂದರೆ ಅಲ್ಲೇ ಕೂತ್ಕೋತಾನೆ ಮನೆ ಒಳಗೆ. ಅಂದರೆ ಯಾರೋ ಒಳಗಡೆ ಕೂತ್ಕೊಂಡು ಚಿತ್ರರಂಗಕ್ಕೆ ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡೋದ್ರಿಂದ ಒಂದು ಸಂಭ್ರಮ, ಅದೊಂದು ವೈಭೋಗ. ಈ ಟೈಟ್ಲಿಗೆ ರಿಲೆವೆಂಟ್ ಅದು. ಅಂತಂದರೆ ಹಿಂದಿನ ಕಾಲದಲ್ಲಿ ತಿಂಗಳಿಗೆ ಒಂದು ಸಿನಿಮಾ ರಿಲೀಸ್ ಆಗ್ತಿತ್ತು, ವರ್ಷಕ್ಕೆ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿತ್ತು. ಎಲ್ಲ ಸಿನಿಮಾನು ನೋಡೋಕ್ಕೆ ಪ್ರೇಕ್ಷಕರಿಗೆ ಅವಕಾಶ ಇತ್ತು. ಮುನ್ನೂರು ಸಿನಿಮಾ ಅಂದ್ರೆ ಯಾವ್ದು ನೋಡೋದು ಯಾವ್ದು ಬಿಡೋದು, ತನ್ನ ಪಾಕೆಟು ಕೂಡ ಪರ್ಮಿಟ್ ಮಾಡ್ಬೇಕಲ್ವಾ. ಈ ಒಂದು ದೃಷ್ಟಿನಲ್ಲಿ ಅವನು ಆಯ್ಕೆ ಮಾಡ್ಕೊಳಕ್ ಹೋಗ್ತಾನೆ. ಸಿನಿಮಾ ಹೇಗಿರ್ಬೇಕು ಅಂತಂದ್ರೆ ಮನೆ ಬಿಟ್ಟು ಒಂದು ಕಾಂಪ್ಲೆಕ್ಸ್ಗಳ, ಶಾಪಿಂಗ್ ಮಾಲ್ಗಳಲ್ಲೆಲ್ಲ ಓಡಾಡ್ಕೊಂಡು ತಿಂಡಿ ತಿನ್ಕೊಂಡು ಸಂಭ್ರಮ, ಸಿನಿಮಾ ನೋಡೋದು ಒಂಥರ ಜಾತ್ರೆ ಅಂತ ಒಂದು ಒಂದು ಸಂಭ್ರಮ, ಅದು ವೈಭೋಗ. ಅದೇನ ಏನಂತಂದ್ರೆ ಮನೆಗೆ ಬಂದ್ಮೇಲೆ ಆ ನನಗೆ ಎಷ್ಟೋ ಟೆನ್ಷನ್ ಅನ್ನು ನನ್ನ ನನ್ನ ಆಚೆ ಬಂದಪ್ಪ ಅಂತ ಒಂದು ಒಂದು ನಿರಾಳತೆ ಇರುವಂಥದ್ದು ಸಿನಿಮಾ ಅಷ್ಟೇ ಅಲ್ಲ, ಪ್ರತಿಯೊಂದು ಅಷ್ಟೇ. ಸಿನಿಮಾ ಒಂದು ಉದಾಹರಣೆ ಅಷ್ಟೇ. ಆ ಸಿನಿಮಾದಿಂದ ನಮ್ಮ ಚಿತ್ರರಂಗಕ್ಕೆ ಯಶಸ್ವಿ ಆದರೆ ಚಿತ್ರರಂಗ ಸಾವಿರಾರು ಜನ, ಲಕ್ಷಾಂತರ ಜನ, ನೆಟ್ವರ್ಕ್, ಕುಟುಂಬದ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ ಊಟ ಮಾಡ್ತಾರೆ. ಬೇರೆ ಬೇರೆ ಥರದ ಉಪಯೋಗಗಳಾಗ್ತದೆ. ಅದರಿಂದ ನಾನು ಹೇಳೋದಿಷ್ಟೇ, ಈಗೇನು ಎರಡು ಸಿನಿಮಾ ಗೆದ್ದಿದೆ, ಅದೇ ರೀತಿ ನಿಮ್ಮ ದೃಷ್ಟಿಕೋನ ಏನಿರಬೇಕು, ಈ ಸಿನಿಮಾ ಗೆಲ್ಲಬೇಕು. ನಾನು ಬೆಳಿಬೇಕು, ನಾನು ಕೆಲಸ ಮಾಡಬೇಕು ಅನ್ನೋದಕ್ಕೆ, ಕೆಲಸ ಕೊಡಬೇಕು ಅನ್ನೋದಕ್ಕಿಂತ ಒಳ್ಳೆಯ ಚಿತ್ರಗಳನ್ನು ಕೊಟ್ಟು ಜನಗಳನ್ನು ಚಿತ್ರರಂಗದತ್ತ ಸೆಳೆಯೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಈಗ ನಾವು ಮುನ್ನೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಗೆದ್ದು ಇನ್ನ ಮಿಕ್ಕಿ ಸಿನಿಮಾ ಮಿಕ್ಕಿ ಸಿನಿಮಾಗಳು ಮನೆ ಸೇರಿದಾವೆ ಅಂದಾಗ ನನ್ನ ಸಿನಿಮಾ ಅದ್ರ ಆಚೆ ಬಂದು ನಾನು ಮಾಡ್ತೀನಿ, ಗೆಲ್ಲಿಸ್ತೀನಿ, ಇದ್ರ ಜೊತೆಗೆ ಇಡೀ ತಂಡದ ಎಲ್ಲ ಕಲಾವಿದರು ತಂತ್ರಜ್ಞರಿಗೆ ಮುಂದೆ ಕೆಲಸ ಸಿಗುವಾಗ ಮಾಡ್ತೀನಿ ಅಂತ ಅನ್ನೋದು ನಿರ್ದೇಶನ ಪಣ ತೊಟ್ಟು ಬರಬೇಕು. ಈಗ ಒಬ್ಬಯ್ಯನವರು ಮನಸ್ಸು ಮಾಡ್ತಾ ಇದ್ದಾರೆ. ಪಾಪ ಅವರಿಗೆ ಒಳ್ಳೊಳ್ಳೆ ನಿರ್ಮಾಪಕರು ಸಿಗಬೇಕು, ಒಳ್ಳೊಳ್ಳೆ ಕತೆ ಸಿಗಬೇಕು. ನಂತರ ಚಾಲೆಂಜಿಗಾಗಿ ಆ ಒಂದು ಉತ್ಸಾಹ, ಆಸಕ್ತಿ ಎಲ್ಲ ಇದೆ ಒಬ್ಬಯ್ಯನವ್ರ ಹತ್ರ. ಇವತ್ತಿನ ದಿನ ರಾಘವೇಂದ್ರನ ಸನ್ನಿಧಿಯಲ್ಲಿ ಮುಹೂರ್ತ ಆಗಿದೆ. ರಾಘವೇಂದ್ರನ ಕೃಪಾ ಕಟಾಕ್ಷದಿಂದ ಈ ಇಡೀ ತಂಡಕ್ಕೆ ಒಳ್ಳೇದಾಗುತ್ತೆ. ಮಾಧ್ಯಮ ಮಿತ್ರರು ಕೂಡ ಒಳ್ಳೆ ನಾವು ಪ್ರಾಡಕ್ಟ್ ಕೊಟ್ಟಾಗ ನೀವು ಕೂಡ ನಮ್ಮನ್ನ ಸಹಕಾರಿಯಾಗಿ ಬೆಳೆಸ್ತೀರಿ ಅಂತ ಅನ್ನೋದು ನಮಗೆ.